ಆಯ್ತಪ್ಪ, ತೆಂಗಿನ ಗಿಡ ಹಾಕಿದ್ವಿ, ಕ್ಯಾಸಾಳ ಪುನುಗಬೇಕು ಒಂದೆಂತದೋ ಇಲ್ಲಿ ನಮ್ದು ಎಕೋ ಸೆನ್ಸಿಟಿವ್ ಜೋನಿನ ವೆಸ್ಟರ್ನ್ ಘಾಟಿನ ಹಾರ್ಡ್ ಕೋರ್ ಪ್ರಾಣಿ ಅದು. ಬೆಳಗಿನ ಜಾವ 3:30ಗೆ ಶುರು ಮಾಡುತ್ತೆ ಕರ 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 ಅಂತೇಳಿ ತೆಂಗಿನಕಾಯಿ ತಿನ್ನೋದಕ್ಕೆ, ಎಳ್ನೀರು ತಿನ್ನೋದಕ್ಕೆ. ನಿಮ್ಗೆಲ್ಲ ಅನುಭವ ಇರ್ಬೋದು. ಅದನ್ನ ಏನ್ ಮುಟ್ಟಂಗಿಲ್ಲ. ಕನಿಷ್ಠ ಒಂದು 30-40 ತೆಂಗಿನ ಮರ ಇರೋ ಅಂತ ರೈತನ ತೆಂಗಿನ ತೋಟದಲ್ಲಿ ಇನ್ನೇನು ಅವರೇಜ್ ನಾನು ಹೇಳ್ತೀನಿ, ಕನಿಷ್ಠ ಅಂದ್ರೆ 1,000 ತೆಂಗಿನಕಾಯಿಯನ್ನ ತಿಂದಾಕತ್ತೆ. ನಮ್ಮ ಬೆಳೆಗಾರರು ಒಂದು ಯಾಲಕ್ಕಿ ಗಿಡ ನಮ್ಮೂರ್ ತೋಟದಲ್ಲಿ ಯಾರ ಹತ್ರನೂ ಇಲ್ಲ. ಈಗ ನಾವು ಪೇಟೆಯಿಂದ ಸುವಿಧಾಕ್ ಬಂದು ಇಲ್ಲಿ ಡಿಪಾರ್ಟ್ಮೆಂಟಲ್ ಸ್ಟೋರ್ ನಲ್ಲಿ ಯಾಲಕ್ಕಿ ಕೊಂಡು ಮನೆಗೆ ತಗೊಂಡು ಹೋಗಂತ ಸ್ಥಿತಿಗೆ ಬಂದಿದ್ದಾವೆ. ಕುಂದಾಪುರದ ಸಂತೆಗೆ ಸಾಗರದ ಬಾಳೆಕಾಯಿ ಅತ್ಯಂತ ಫೇಮಸ್. ಲೋಡ್ ಗಟ್ಟಲೆ ನಮ್ದು ಬಾಳೆಕಾಯಿಗಳು ಹೋಗ್ತಾ ಇದ್ವು. ಒಂದು ಬಾಳೆಕಾಯಿ ಇವತ್ತು ನಮ್ದು ವ್ಯಾಪಾರಕ್ಕೆ ಅಂತ ಬರಲ್ಲ. ನಮ್ಮ ಮನೆಗೆ ತಿನ್ನಕ್ ಬಿಟ್ರೆ ನಮ್ ಪುಣ್ಯ ಜಯಂತಣ್ಣ. ನಾನಾ ತಳಿ ನಮ್ಮಲ್ಲಿ ಇದ್ದಿದ್ದು, ಒಂದೆರಡು ತಳಿ ಅಲ್ಲ, ಇಡೀ ಭಾರತದಲ್ಲಿ ಇರ್ಲಾರ್ದಂತ ಅತ್ಯಂತ ಒಳ್ಳೊಳ್ಳೆಯ ತಳಿಯ ಬಾಳೆಗಳು ನಮ್ಮ ವೆಸ್ಟರ್ನ್ ಘಾಟ್ನಲ್ಲಿ ಇತ್ತು. ಇವತ್ತು ಒಂದು ಬಾಳೆ ಗಿಡ ಇಲ್ಲ. ಹಂದಿ ಕಾಟ, ಮಂಗನ ಕಾಟ. ಎಷ್ಟೋ ಜನ ಅಡಿಕೆ ಬೆಳೆಗಾರರು ಅಡಿಕೆಯನ್ನ ಬಿಟ್ಟು ಉಪ ಬೆಳೆದಲ್ಲೇ ಜೀವನ ಮಾಡ್ತಿದ್ವಿ ನಾವು. ನಮ್ಮ ಸಂಸಾರದ ಖರ್ಚು ಉಪ ಬೆಳೆದಲ್ಲಿ ನಡೀತಾ ಇತ್ತು. ಕಳೆದ 15-20 ವರ್ಷದಿಂದ 1 ರೂಪಾಯಿ ಇನ್ಕಮ್ ಒಂದು ರೈತನ ಮನೆಗೆ ಕನಿಷ್ಠ ಒಂದ್ ವರ್ಷಕ್ಕೆ 1.5ರಿಂದ 2 ಲಕ್ಷ ರೂಪಾಯಿ ಲಾಸ್ ಅನ್ನ ನಾವು ಅನುಭವಿಸಿದ್ದೇವೆ. ಇದರ ಪರಿಹಾರವನ್ನ ಯಾರು ಕೊಡೋದು? ಇವತ್ತಿನ ಪರಿಹಾರ ಒಂದೇ ಅಲ್ಲ ಸ್ವಾಮಿ, ಇದಕ್ಕೆ ಶಾಶ್ವತವಾದಂತ ಪರಿಹಾರ ಏನು? ನೀವು ರಸ್ತೆ ಮಾಡಕ್ ಹೋದ್ರೆ ವೈಲ್ಡ್ ಲೈಫ್ ದವ್ರು ಇದು ನಂದು ಜಾಗ ಬರಬೇಡ ಅಂತ ಹೇಳ್ತೀರ. ನನ್ನ ಖಾತೆ ಜಾಗಕ್ಕೆ ನಿಮ್ ಪ್ರಾಣಿ ಬಂದ್ರೆ ನಿಮ್ದೇನು ಉತ್ತರ? 1 ಎಕರೆ 2 ಎಕರೆ ಗದ್ದೆ ತಿಂದ್ರೆ ಮಲ್ಲಿಕಾರ್ಜುನ ಹಕ್ಕಡೆ ಅವರೇ ರೆಕಾರ್ಡ್ ಮಾಡ್ಸೋದಕ್ಕೆ 6 ತಿಂಗಳು ಬೇಕು. 9,500 ಬಂತು ನಮ್ಮ ಅಣ್ಣನ ಗದ್ದೆ ಬೇಕು, ಅದು ರೂಟ್ ನೋಡ್ಬೇಕು, ಕಾಡುಕೋಣ ತಿನ್ನದೆ ಅಂತ ಸಮುಚಿತ ಮಾರ್ಗದಲ್ಲಿ ನಿಮ್ದು ಗಾರ್ಡ್ರಿಂದ ಹಿಡಿದು ಫಾರೆಸ್ಟ್ ರಿಂದ ಹಿಡಿದು RFO ಇಂದ ಹಿಡಿದು ಅವ್ರು ಬಂದು ಸರ್ಟಿಫೈಡ್ ಮಾಡಬೇಕು. ಆಮೇಲೆ DFO ಅದನ್ನ ಒಪ್ಪಬೇಕು, ಆಮೇಲೆ ಬೆಳೆ ಪರಿಹಾರ. ಅಲ್ಲಿಗೆ 1.5 ವರ್ಷ ತಗೊಳುತ್ತೆ ಅಣ್ಣ. ಇದೆಯಾ? ಅವತ್ತಿನ ಬೆಳೆ ಪರಿಹಾರ ಆದ್ರೆ ಮುಂದ್ ವಾರದಲ್ಲಿ ನೀವೇನಾದ್ರು ಸೆಟ್ಲ್ಮೆಂಟ್ ಕೊಡ್ತೀರಾ? ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಪ್ರಾಣಿಗಳ ರಕ್ಷಣೆ ನೀವು ಮಾಡ್ಕೊಳ್ಳೋದು ಹೆಂಗೆ ಅಂತ ಆಲೋಚನೆ ಮಾಡ್ಬೇಕು ಸರ್ಕಾರ. ರಾಜ್ಯ ಸರ್ಕಾರದ ಒಂದು ಅರಣ್ಯ ಮಂತ್ರಿ ಬಹಳ ದಿನದ ನಂತರ ಸುದ್ದಿಲಿದ್ದಾರೆ ರಾಜ್ಯದಲ್ಲಿ. ನಮ್ಮ ಕಾಂಗ್ರೆಸ್ ಪಕ್ಷದ ಸ್ನೇಹಿತರು, ಆಡಳಿತ ಪಕ್ಷದವರು ಜಯಂತಣ್ಣ ಅಂತ ಹಿರಿಯರಿದ್ದಾರೆ. ಇದೊಂದು ಸಿಂಗಲ್ ವಿಂಡೋ ಮೀಟಿಂಗ್ ಮಾಡಿಸ್ಬೇಕು ಅವ್ರ ಹತ್ರ. ಸರ್ಕಾರದ್ದೇನ್ ಬಾಧ್ಯತೆ? ಅರಣ್ಯ ಇಂದ ಲೂಟಿ ಆಗ್ತಕ್ಕಿರ್ತ ರೈತನಿಗೆ ನಂದೇನು, ನಾವೇನ್ ಪರಿಹಾರ ಕೊಡಬೇಕು, ಅವ್ನ ರಕ್ಷಣೆ ಹೇಗೆ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಬೇಕು. ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರಲ್ಲಿ ನನ್ನ ವಿನಂತಿ, ಒಂದು ಪ್ರಾರಂಭ ಮಾಡಿದಿರ ಒಳ್ಳೆ ಕೆಲಸವನ್ನ. ಜನ ಹೋರಾಟ ಎಷ್ಟು ಮುಖ್ಯನೋ ಟೆಕ್ನಿಕಲ್ ಹೋರಾಟ ಕೂಡ ಬಹಳ ಮುಖ್ಯ. ಯಾವುದೇ ಒಂದು ಹೋರಾಟದಲ್ಲಿ ರೈತನಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಇದನ್ನ ಲಾಜಿಕಲ್ ಎಂಡಿಂಗ್ ತಗೊಂಡು ಹೋಗೋ ತನಕ ನಿರಂತರ ನಿಮ್ಮ ಹೋರಾಟ, ನಿಮ್ಮದ್ರ ಫಾಲೋ ಅಪ್, ನಿಮ್ ಜೊತೆಗೆ ನಾವಿದ್ದೇವೆ, ಇದನ್ನ ನೀವು ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ.
ನಾವು ಸಣ್ಣ ಹಿಡುವಳಿದಾರರು ಕ್ಷೇತ್ರ ವಿಸ್ತರಣೆ ಬಯಲುಸೀಮೆಯಲ್ಲಿ ಅಸಂಪ್ರದಾಯಿಕ ಪ್ರದೇಶದಲ್ಲಿ ಬೆಳೀತಾ ಇರ್ತಕ್ಕಂಥ ಅಡಿಕೆ ಅದರ ವ್ಯಾಲ್ಯೂಮ್ 100 ಎಕರೆ, 50 ಎಕರೆ, 75 ಎಕರೆ ಹಕ್ರೆ ಅವರೇ. ಇನ್ನು 5 ವರ್ಷದ ನಂತರ ನಮ್ಮ ಪರಿಸ್ಥಿತಿ ಬಿಗಡಾಯಿಸುತ್ತೆ. ಈಗ ಅಣ್ಣ ಜೋಳನ ಹೋರಾಟ ಮಾಡಿದ್ರೆ ನಡ್ಕ ಹುಟ್ಟುತ್ತೆ ಸರ್ಕಾರಕ್ಕೆ. ಅಡಿಕೆ ಬೆಳೆಗಾರರು ಅಂದ್ರೆ ಒಬ್ಬರು PC ಇಲ್ಲ ನೋಡಿ, ಯಾಕಿಲ್ಲ ಗೊತ್ತ ಅವ್ರಿಗೆ ಗೊತ್ತಿದೆ ನಾವೇನು ಅಂತ. ಹಾಗೆ ನಮಗೆ ನ್ಯಾಯ ಸಿಗೋದು ನಿಧಾನ ಆಗುತ್ತೆ. ವಿಳಂಬ ನ್ಯಾಯ ಯಾಕೆ ಅಂತ ಕೇಳಿದ್ರೆ ನಮ್ಮ ಧೋರಣೆಗೆ, ಈ ಧೋರಣೆ ಬದಲಾಯಿಸ್ಕೋಬೇಕು ಫಸ್ಟ್. ನಾವು ಕತೆ ಹೇಳೋದು ಬಿಡ್ಬೇಕು, ಸೀರಿಯಸ್ ಆಗಿ ನಾವು ಇದ್ರಲ್ಲಿ ಪಾಲ್ಗೊಳ್ಳೋ ಅಂತ ಮಾನಸಿಕತೆಯನ್ನು ಬೆಳೆಸ್ಕೋಬೇಕು. ಅದು ಬೆಳೆಸ್ಕೊಂಡ್ರೆ ಮಾತ್ರ ನ್ಯಾಯ. ಇದನ್ನು ಮಾಡೋಣ. ನನಗೆ ಗೊತ್ತಿದ್ದಂಗೆ ಕಳೆದ 10 ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ. ಇದಕ್ಕೊಂದು ಅರಣ್ಯದಲ್ಲಿರೋರಿಗೆ, ಅಭಯಾರಣ್ಯದಲ್ಲಿರೋರಿಗೆ, ಮುಳುಗಡೆ ಸಂತ್ರಸ್ತರಿಗೆ ಜಯಂತಣ್ಣ 108 ತರದ ಒಳ್ಳೆಯ ಆಲೋಚನೆಗಳು ನಡೆದಿದೆ. ಸೊಪ್ಪಿನ ಬೆಟ್ಟದಲ್ಲಿರ್ತಕ್ಕಂಥ 10,000 ಮನೆಯವ್ರ ಬಗ್ಗೆ ಒಂದು ಆಲೋಚನೆ ನಡೆದಿಲ್ಲ. 2004ಕ್ಕಿಂತ ಹಿಂದೆ ಸೊಪ್ಪಿನ ಬೆಟ್ಟದಲ್ಲಿ ಇದ್ದವರಿಗೆ 94 ಸೀಸನ್ ಹಕ್ಕುಪತ್ರ ಕೊಟ್ಟರು. ಯಾವುದೋ ಇಂಡಿವಿಜುವಲ್ ಕೇಸಿಗೆ ಹೋಗಿರ್ತಕ್ಕಂಥ ಪ್ರಕರಣವನ್ನು ಇಟ್ಟುಕೊಂಡು ಇವತ್ತು ಸೊಪ್ಪಿನ ಬೆಟ್ಟದಲ್ಲಿ ಡೀಮ್ಡ್ ಫಾರೆಸ್ಟ್ ನೆಪದಲ್ಲಿ ಮನೆಯನ್ನ ಮಂಜೂರು ಮಾಡ್ತಾ ಇಲ್ಲ. ಮುಂದೆ ಬರ್ತಕ್ಕಂಥ ಕಾನೂನುಗಳು ಮಲೆನಾಡು ಭಾಗದ ಸೊಪ್ಪಿನ ಬೆಟ್ಟದ ಮನೆಗೆ ಅತ್ಯಂತ ಮಾರಕ ಆಗುತ್ತೆ. ಇದಕ್ಕೆ ಗಂಭೀರವಾದಂತಹ ಹೋರಾಟದ ಅವಶ್ಯಕತೆ ಇದೆ. ಅದನ್ನ ನಾವು ಸೇರ್ಬಿಟ್ಟು ಮಾಡಬೇಕಾದಂತಹ ಅತ್ಯಂತ ಕಾಲಘಟ್ಟ ಇದು ಅಂತ ಹೇಳ್ತಾರೆ ರಾಮಚಂದ್ರ ಭಟ್ರೆ. ಮಾತು ಪ್ರತಿಶತ ಸತ್ಯ. 50 ವರ್ಷದಿಂದ ನೀವಿರೋ ಅಂತ ಮನೆ ಅಕ್ರಮ ಮನೆ ಅಂತ ಹೇಳ್ತಾರೆ. ಬುಲ್ಡೇಜರ್ ಬಂದ್ಬಿಡ್ಬೋದು. ತಾಲೂಕಿನ ಶಾಸಕರನ್ನ ಈ ವಿಷಯದಲ್ಲಿ ಮಾತನಾಡಿಬಿಟ್ಟು ಗಂಭೀರವಾಗಿರ್ತಕ್ಕಂಥ ಹೋರಾಟವನ್ನ ನಾವು ಮುಂದಿನ ದಿನದಲ್ಲಿ ಮಾಡೋಣ.
ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಕೊಡಿ ಕೊಡಿ.